ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮೀನು ಇಲ್ಲದೆ ಇರೋದಕ್ಕೆ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾನೆ. ಅವಳನ್ನು ಹೊರಗಡೆ ಕರ್ಕೊಂಡು ಬಂದಿರ್ತಾನೆ. ಇಲ್ಲಿಗೆ ಯಾಕ್ರಿ ಕರ್ಕೊಂಡು ಬಂದ್ರಿ ಅಂತ ಹೇಳಿದಾಗ, ಇಲ್ಲಿ ಪ್ರಪಂಚ ಎಷ್ಟು ವಿಶಾಲವಾಗಿದೆ, ಆದರೂ ಕೂಡ ಇಲ್ಲಿ ನಾವಿಬ್ಬರೇ ಇದ್ದೀವಿ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಿನ್ನ ಜೊತೆ ತುಂಬ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ಅಂತ ಹೇಳಿದಾಗ, ಮೀನಾ, I love you ಮೀನಾ. ಇಡೀ ಪ್ರಪಂಚದಲ್ಲಿ ನಾನು ತಾಯಿ ಪ್ರೀತಿ ಅನ್ನೋದನ್ನು ಕಂಡೇ ಇಲ್ಲ. ನಾನು ತಾಯಿ ಪ್ರೀತಿ ಅನ್ನೋದು ಹೇಗಿರುತ್ತೆ ಅಂತ ನೋಡಿದ್ದು ನಿನ್ನ ಮದುವೆ ಆದಮೇಲೆ, ನೀನು ನನ್ನ ಬಾಳಲ್ಲಿ ಬಂದಾದಮೇಲೆ. ಅಂಥದ್ರಲ್ಲಿ ನಿನ್ನ ಪ್ರೀತಿನ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನೇನೆ? ನನ್ನ ಬಾಯಿಂದ ಜಾರಿ ಬರೋ ಮಾತು ನಿನಗೆ ನೋವು ಮಾಡಬೇಕು ಅಂತ ಬಂದಿರೋದಲ್ಲ ಮೀನಾ. ಆದರೆ ಬೇರೆಯವ್ರು ಮಾತಾಡಿರೋ ಮಾತಿಂದ ನಿನ್ನ ಮನಸ್ಸಿಗೆ ನೋವಾಗಿದೆ, ಅದು ನಾನು ನಿನಗೆ ಬೈತಿದ್ದೀನಿ ಅನ್ನೋ ಥರ ಅನಿಸಿದೆ. ಇನ್ನು ಮುಂದೆ ಯಾವತ್ತೂ ನಿನ್ನ ಜೀವನದಲ್ಲಿ ಕಣ್ಣೀರು ಅನ್ನೋದು ಬರಬಾರ್ದು, ಆ ರೀತಿ ನಾನು ನೋಡ್ಕೋತೀನಿ ಅಂತ ಹೇಳಿದಾಗ, ಪರವಾಗಿಲ್ಲ ರೀ, ನನ್ನ ಗಂಡನಿಂದ ಕಣ್ಣೀರು ಬಂತು ಅಂತ ಹೇಳಿ ನಾನಿನ್ನೂ ಸಂತೋಷ ಪಡ್ತೀನಿ. ನೀವು ನಿಮ್ಮಿಂದ ಬಂದಿರೋ ಕಣ್ಣೀರಿಗೆ ನನ್ನ ಮನಸ್ಸಿಗೆ ಯಾವತ್ತೂ ದುಃಖ ಬರಲ್ಲ ರೀ, ಸಂತೋಷನೇ ಬರುತ್ತೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಾನು ಯಾವಾಗಲೂ ಜೊತೆಯಾಗಿ ನಿಲ್ತೀನಿ, ನಿಮ್ಮ ಕೈ ಹಿಡಿದು ನಡಿತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಿಗೋಸ್ಕರ ಸೂರ್ಯ ಗೆಜ್ಜೆ ತೊಗೊಂಡು ಬಂದಿರ್ತಾನೆ. ಮೀನಾ ಅಂತ ಹೇಳಿದಾಗ, ಹೈ ಗೆಜ್ಜೆ ಅಂತ ಹೇಳಿದಾಗ, ಹೌದು, ನೀನು ಪ್ರತಿ ಸಲ ಹೆಜ್ಜೆ ಇಟ್ಟಾಗಲೂ ಕೂಡ ನಾನು ಎದೆ ಬಡ್ತದ ಸೌಂಡ್ ಕೇಳ್ದಂಗೆ ಕೇಳಿಸ್ತಾ ಇರಬೇಕು, ಅದಕ್ಕೆ ನಿನಗೋಸ್ಕರ ಈ ಗೆಜ್ಜೆ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಗೆಜ್ಜೆ ಹಾಕ್ತಾನೆ. ಹಾಗೆ ಹೂವೆಲ್ಲ ಕೊಟ್ಟಿರ್ತಾನೆ. ಮೀನಾ ಅದನ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಸೂರ್ಯ ತಪ್ಕೊಂಡ್ಬಿಡ್ತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.